बिल माना ಅದರಲ್ಲೂ ಎಲ್ಲ ನಿಮ್ಮೆ ಜೋರಾಗಿ ಯುವ ಯುವ ಅಂತ ತಿರುಚಬೇಕಪ್ಪ ಕೇಳ್ತಾರೆ ಕೇಳ್ತಾ ಇದೀನಿ ನಿಮಗೆ ಸೋ ಈಗ ಮೊದಲಿಗೆ ನಮ್ಮ ಜೀವ ಚಿತ್ರದ ನಮ್ಮ ಅಜನೇಶ್ ಸರ್ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ನೀವು ನಮ್ಮ ಚಿತ್ರದ ನಿಮ್ಮ ಚಿತ್ರ ನಮ್ಮ ಚಿತ್ರ ಎಲ್ಲ ಒಂದೇ ಸಿನಿಮಾ ಬಗ್ಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮತ್ತು ಈ ಒಂದು ಅದ್ಭುತವಾದ ಹಾಡು ಇವತ್ತು ಲೋಕಾರ್ಪಣೆ ಆಗಿದೆ ನಮ್ಮ ಚಾಮರಾಜನಗರದ ಎಲ್ಲ ಜನರ ಸಮ್ಮುಖದಲ್ಲಿ ಏನ್ ಚಾಮರಾಜನಗರ ನನಗೆ ಮಾತೇ ಬರ್ತಾ ಇಲ್ಲಗಳೇ ಸಿಗ್ತಾ ಇಲ್ಲ